ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ಸಾಕಷ್ಟು ಒಳ್ಳೆಯ ಫಲಪ್ರದ ಆಗಿರುವಂಥದ್ದನ್ನು ಕಂಡು ದಿನಂಪ್ರತಿ ಸಾವಿರಾರು ಜನ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಹನುಮಂತ ನಗರದಲ್ಲಿರುವ ಶ್ರೀ ಆತ್ಮಲಿಂಗೇಶ್ವರ ದೇವಾಲಯ. ಈ ದೇವಾಲಯವು ಬೆಂಗಳೂರಿನಿಂದ ಸರಿಸುಮಾರು ನೂರು ಕಿಲೋಮೀಟರ್ ಸಮೀಪದಲ್ಲಿದೆ. ಈ ಪ್ರಸಿದ್ಧ ದೇವಾಲಯವು ಮಂಡ್ಯದಿಂದ ಕೆಎಂ ದೊಡ್ಡಿಗೆ ಹೋಗುವ ರಸ್ತೆಯಲ್ಲಿ ಹದಿನಾರು ಕಿಲೋಮೀಟರ್ಗಳ ದೂರದಲ್ಲಿ ಒಂದು ಎತ್ತರವಾದ ಪ್ರದೇಶ ಸಿಗುತ್ತದೆ. ರಸ್ತೆಯ ಎಡಭಾಗದ ಎತ್ತರವಾದ ಈ ಸ್ಥಳದಲ್ಲಿ ನಿಂತರೆ ಮದ್ದೂರು, ಮಳವಳ್ಳಿ, ಮಂಡ್ಯದವರೆಗೆ ಸುತ್ತಲೂ ಕಬ್ಬು, ಭತ್ತದ ಹಸಿರು ಕಣ್ಣಿಗೆ ಆನಂದವನ್ನು, ಆಹ್ಲಾದವನ್ನು ಉಂಟು ಮಾಡುತ್ತದೆ. ಈಗ ಶಿಕ್ಷಣ ಮತ್ತು ಆಧ್ಯಾತ್ಮಗಳ ಸಂಕೇತವಾಗಿ ಶೈಕ್ಷಣಿಕ ಸಂಸ್ಥೆ, ವಸತಿ ಶಾಲೆ, ಶ್ರೀ ಆತ್ಮಲಿಂಗೇಶ್ವರ ದೇವಾಲಯ, ಆತ್ಮಲಿಂಗೇಶ್ವರ ಆಶ್ರಮ, ಪ್ರಕೃತಿ ಆರೋಗ್ಯಧಾಮ, ಶೈಕ್ಷಣಿಕ ಕಟ್ಟಡಗಳು, ನಿಸರ್ಗಧಾಮವಿರುವ ಈ ಸ್ಥಳವನ್ನೇ sri athmalineshwara kshetra ಎಂದು ಕರೆಯಲಾಗಿದೆ. ಶ್ರೀ ಆತ್ಮಲಿಂಗೇಶ್ವರ ದೇವಾಲಯವು ಸುಮಾರು ಮೂವತ್ತೈದು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಎತ್ತರವಾದ ಜಾಗದಲ್ಲಿ ಸುತ್ತಮುತ್ತ ಹಸಿರು ಮರಗಿಡಗಳ ಸುಂದರ ಪ್ರಕೃತಿಯ ನಡುವೆ ನಿರ್ಮಾಣವಾಗಿದೆ. ಭಕ್ತರು ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಈ ವಾತಾವರಣ ಪ್ರಶಾಂತವಾಗಿದೆ. ಈ ಕ್ಷೇತ್ರಕ್ಕೆ ಆಗಮಿಸುವುದು ಸುಲಭ. ಮಂಡ್ಯ, ಮದ್ದೂರು, ಮಳವಳ್ಳಿ ಕಡೆಯಿಂದ ದೇಗುಲಕ್ಕೆ ಆಗಮಿಸಲು ಉತ್ತಮವಾದ ರಸ್ತೆ ಇದೆ. ಸಾಕಷ್ಟು ಸರ್ಕಾರಿ ಮತ್ತು ಖಾಸಗಿ ಬಸ್ಗಳ ಸೌಲಭ್ಯವೂ ಕೂಡ ಈ ದೇವಾಲಯಕ್ಕೆ ಬರುವುದಕ್ಕೆ ಸೌಲಭ್ಯವಿದೆ.
ಬಂದ ಭಕ್ತರಿಗೆ ಸ್ನಾನಕ್ಕೆ ಪಾವನ ಗಂಗಾ ಸ್ನಾನಘಟ್ಟವಿದೆ. ಹರಕೆ ಹೊತ್ತವರಿಗೆ ಮುಡಿ ಕೊಡಲು ವ್ಯವಸ್ಥೆ ಇದೆ. ಮಧ್ಯಾಹ್ನ ಭಕ್ತ ವೃಂದಕ್ಕೆ, ಪ್ರವಾಸಿ ಜನರಿಗೆಲ್ಲ ಉಚಿತವಾದ ದಾಸೋಹ ನೀಡಲಾಗುತ್ತದೆ. ರಾತ್ರಿ ಉಳಿಯಲು ಯಾತ್ರಿ ನಿವಾಸದಲ್ಲಿ ಸುಸಜ್ಜಿತ ಕೊಠಡಿಗಳಿವೆ. ಈ ದೇವಾಲಯಕ್ಕೆ ಬರುವ ಮಕ್ಕಳು ಆಟವಾಡಲು, ಕಾಲ ಕಳೆಯಲು ಈಕೋ ಪಾರ್ಕ್ ನಿರ್ಮಿಸಲಾಗಿದೆ. ಮಕ್ಕಳು ಮತ್ತೆ ಕುಟುಂಬದವರ ಮನರಂಜನೆಗಾಗಿ ದೋಣಿ ವಿಹಾರ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಸ್ನೇಹಿತರೆ, ಮನಃಶಾಂತಿಗಾಗಿ ಶ್ರೀ ಆತ್ಮಲಿಂಗೇಶ್ವರ ದೇವಾಲಯವಿದೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಎಲ್ರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಆತ್ಮಲಿಂಗೇಶ್ವರ ಕ್ಷೇತ್ರ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಸಿ ಎ ಕೆರೆ ಹೋಬಳಿ hanumanthanagar ಎಂಬ ಈ ಪ್ರಸಿದ್ಧ ಸ್ಥಳದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಸ್ಥಾಪನೆಯಾಗಿ ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ಸಾಕಷ್ಟು ಒಳ್ಳೆಯ ಫಲಪ್ರದ ಆಗಿರುವಂಥದ್ದನ್ನು ಕಂಡು ದಿನಂಪ್ರತಿ ಸಾವಿರಾರು ಜನ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕ್ಷೇತ್ರದ ನಿರ್ಮಾಪಕರು ಮಂಡ್ಯ ಜಿಲ್ಲೆಯ ಹಿರಿಯ ರಾಜಕಾರಣಿಗಳು ಹಾಗೂ ಹಿರಿಯ ಮುತ್ಸದಿಗಳು ಆದ ಕಾವೇರಿ ಕಾವೇರಿ ಹೋರಾಟಗಾರರು ಆದ ಡಾಕ್ಟರ್ ಜಿ ಮಾದೇಗೌಡರು, ಪುಣ್ಯ ದಿವಂಗತ ಮಾದೇಗೌಡರ ಕರ್ಮಭೂಮಿ ಅಂತಲೇ ಕರಿಬೋದು. ಭಾರತಿ ಎಜುಕೇಷನ್ ಟ್ರಸ್ಟ್ನ ಅಂಗಸಂಸ್ಥೆಗಳಲ್ಲೊಂದಾದ ಶ್ರೀ ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದ್ದು ಹಾಗೂ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ hanumanthanagar ಎಂದು ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಈ ಕ್ಷೇತ್ರ ಪ್ರಸಿದ್ಧಿಯನ್ನು ಪಡೆದು ಪ್ರೇಕ್ಷಣೀಯ ಸ್ಥಳದ ಜೊತೆಗೆ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದಲೂ ಕೂಡ ಇದು ಇದೊಂದು ಪ್ರೇಕ್ಷಣೀಯ ಸ್ಥಳ ಅಂತೇಳಿ ಜಿಲ್ಲೆಯ ಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾಗಿ ಗುರುತಿಸಲ್ಪಟ್ಟಿದೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಈ ಕ್ಷೇತ್ರಕ್ಕೆ ಆಗಮಿಸಿರುವ ಬ ಆಗಮಿಸುವ ಭಕ್ತಾದಿಗಳಿಗೆ ಪ್ರತಿದಿನ ಬೆಳಿಗ್ಗೆ ಹನ್ನೆರಡರಿಂದ ಮಧ್ಯಾಹ್ನ ಎರಡರವರೆಗೆ ಉಚಿತವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಕೂಡ ನೀಡ್ತಾ ಇದ್ದಾರೆ. ಹಾಗೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಐದು ದಿನಗಳ ಕಾಲ ಈ ಕ್ಷೇತ್ರದಲ್ಲಿ ಜಾತ್ರಾ ವಿಶೇಷವಾಗಿ ರಥೋತ್ಸವ ಕಾರ್ಯಕ್ರಮ, ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಮತ್ತು ದನಗಳ ಜಾತ್ರೆ ಕಾರ್ಯಕ್ರಮಗಳು, ಈ ಎಲ್ಲ ಕಾರ್ಯಕ್ರಮಗಳು ಐದು ದಿನಗಳು ಈ ಕ್ಷೇತ್ರದಲ್ಲಿ ನಡೆಯುವಂಥದ್ದು ವಿಶೇಷ. ದೀಪಾವಳಿಯ ಹಬ್ಬದ ಸನ್ನಿವೇಶಗಳಲ್ಲಿ ಕಾರ್ತಿಕ್ ಸೋಮವಾರದಂದು ದೀಪ ಹಚ್ಚುವ ಕಾರ್ಯಕ್ರಮ ಪ್ರತಿ ಸೋಮವಾರ ಈ ದೇವಸ್ಥಾನದ ಸನ್ನಿಧಿಯಲ್ಲಿ ನಡೆಯುತ್ತದೆ. ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಸ್ವರ್ಗಾರೋಹಣ, ಸ್ವರ್ಗದ ಬಾಗಿಲನ್ನು ಹಾದು ಹೋಗುವ ಮೂಲಕ ಜನ್ಮಕ್ಕೆ ಸಾರ್ಥ ಜನ್ಮ ಸಾರ್ಥಕವಾಗಲಿ ಎನ್ನುವಂಥ ಭೀಷ್ಮ ಸ್ವರ್ಗಾರೋಹಣ ಹಾದಿಯು ಕೂಡ ಈ ದೇವಾಲಯದ ಎಡಬದಿಯಲ್ಲಿ ಇರುವಂಥದ್ದನ್ನು ನಾವು ಕಾಣ್ಬೋದು. ಶ್ರೀ ಕ್ಷೇತ್ರದಲ್ಲಿ ಇನ್ನೂ ಹಲವಾರು ರೀತಿಯ ವಿವಿಧ ರೀತಿಯ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ದೇವರ ಸನ್ನಿಧಿಯಲ್ಲಿ ದಿನಂಪ್ರತಿ ನಡೀತಾ ಇರ್ತವೆ. ಶಿವರಾತ್ರಿ, ಸಂಕ್ರಾಂತಿ, ಯುಗಾದಿ ಮತ್ತು ಗೌರಿ ಗಣೇಶ ಹಬ್ಬ, ಹೀಗೆ ಪ್ರತಿ ಹಬ್ಬಗಳಲ್ಲೂ ಒಂದೊಂದು ವಿಶೇಷತೆಯನ್ನು ಈ ಈ ಕ್ಷೇತ್ರ ಹೊಂದಿದೆ. ಈ ಕ್ಷೇತ್ರಕ್ಕೆ ಆಗಮಿಸುವ ಸಾವಿರಾರು ಜನ ಭಕ್ತಾದಿಗಳಲ್ಲಿ ಕೆಲವು ಭಕ್ತಾದಿಗಳು ಅವರು ಇಲ್ಲಿ ಹರಕೆಯನ್ನು ಹೊತ್ಕೊಂಡು ಆ ಹರಕೆ ಯಶಸ್ವಿಯಾಗಿರುವುದನ್ನು ನಾವು ಇಲ್ಲಿ ಕಾಣ್ಬೋದು. ಆ ಉದ್ದೇಶದಿಂದ ಅದು ಇದರ ಜೊತೆಗೆ ವಿವಿಧ ರೀತಿಯ ಧಾರಾವಾಹಿಗಳು ಹಾಗೂ ಸಿನಿಮಾಗಳ ಶೂಟಿಂಗ್ಗಳು ಕೂಡ ಈ ಉತ್ತಮವಾದ ಈ ಈ ಪ್ಲೇ ಈ ಸ್ಥಳದಲ್ಲಿ ಪ ಶೂಟಿಂಗ್ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇರ್ಬೋದು.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಈ ಆತ್ಮಲಿಂಗೇಶ್ವರ ಸನ್ನಿಧಿಯ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ರಾಮಕೃಷ್ಣಾಶ್ರಮ ಮಾದರಿಯ ವಸತಿ ಶಾಲೆ, ಪ್ರಕೃತಿ ಆರೋಗ್ಯಧಾಮ ಹಾಗೂ ಶ್ರೀ ಆತ್ಮಲಿಂಗೇಶ್ವರ ಯಾತ್ರಿ ನಿವಾಸ ಮತ್ತು ಆತ್ಮಲಿಂಗೇಶ್ವರ ಪಾರ್ಕ್, ಒಂದು ಬೋಟಿಂಗ್ ಪಾಯಿಂಟು ಕೂಡ ಪ್ರೇಕ್ಷಕರಿಗೆ ಹಾಗೂ ಜನ ಹೊರಗಡೆಯಿಂದ ಬರುವಂತಹ ಭಕ್ತಾದಿಗಳಿಗಾಗಿ ಮನರಂಜನೆಗಾಗಿ ಮನರಂಜನೆಗಾಗಿ ಮಕ್ಕಳ ಟ್ರೈನ್, ಬೋಟಿಂಗ್ ವ್ಯವಸ್ಥೆ, ಈ ಎಲ್ಲ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ಇದೆ. ಮಾದೇಗೌಡರು ಇಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಈ ಕ್ಷೇತ್ರದಲ್ಲಿ ಎಲ್ಲವನ್ನು ವೀಕ್ಷಣೆ ಮಾಡಿ ಮನಸ್ಸಿಗೆ ನೆಮ್ಮದಿಯನ್ನು ತೆಗೆದುಕೊಂಡು ಹೋಗಲಿ ಅಂತೇಳಿ ಜನರ ಭಾವನೆಗಳಿಗೆ ತಕ್ಕಂತೆ ಈ ಕ್ಷೇತ್ರವನ್ನು ನಿರ್ಮಿಸಿದ್ದಾರೆ. ಈ ಕ್ಷೇತ್ರಕ್ಕೆ ಭಾರತೀಯ ಎಜುಕೇಷನ್ ಟ್ರಸ್ಟ್ನ ಎಲ್ಲ ಆಡಳಿತ ಮಂಡಳಿಯ ವ್ಯವಸ್ಥಾಪಕರು ಹಾಗೂ ಸದಸ್ಯರುಗಳು ಇಲ್ಲಿ ಈ ಕ್ಷೇತ್ರವನ್ನು ಉತ್ತಮ ರೀತಿ ಪಡಿಸ್ತಾ ಇದ್ದಾರೆ. ಈ ಕ್ಷೇತ್ರವನ್ನು ಈ ಕ್ಷೇತ್ರದ ಕಾರ್ಯದರ್ಶಿಗಳಾದ ಶ್ರೀಯುತ ಸಿದ್ದೇಗೌಡರವರು, ಆತ್ಮಲಿಂಗೇಶ್ವರ ಧರ್ಮದರ್ಶಿ ಮಂಡಳಿಯ ಬೋರೈನವರು ಹಾಗೂ ಕೆ ಎಸ್ ಗೌಡರು ಕೂಡ ಈ ಕ್ಷೇತ್ರದಲ್ಲಿ ಬಂದು ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದನ್ನು ನಾವು ಕಾಣ್ಬೋದು. ಮಾದೇಗೌಡರ ನಂತರ ಮಾದೇಗೌಡರ ಮಗರಾದಂತಹ ಮಧು ಜಿ ಮಾದೇಗೌಡರು ಈ ಸಂಸ್ಥೆಯ ಅಧ್ಯಕ್ಷರಾಗಿ ಮಾದೇಗೌಡರ ಎಲ್ಲ ಕಾರ್ಯೋನ್ಮುಖಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇರ್ಬೋದು. ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಶ್ರೀ ಆತ್ಮಲಿಂಗೇಶ್ವರ ಧರ್ಮದರ್ಶಿ ಮಂಡಳಿ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಈ ಭಾಗದಲ್ಲಿ ಸನ್ಮಾನ್ಯ ಜಿ ಮಾದೇಗೌಡರು ರೈತರಿಗೋಸ್ಕರ ಒಂದು ಚಾಮುಂಡೇಶ್ವರಿ ಶುಗರ್ ಫ್ಯಾಕ್ಟ್ರಿ ಮಾಡಿದ್ರು. ಅದೇ ಥರ ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಒಂದು ವಿದ್ಯಾಸಂಸ್ಥೆ ಮಾಡಿದ್ರು. ಒಂದು ಧಾರ್ಮಿಕ ಭಾವನೆ ಇಟ್ಕೊಂಡು ಈ ಭಾಗದ ಜನಗಳಿಗೆ ಒಂದು ದೇವ್ರದ್ದು ಒಂದು ದರ್ಶನ ಆಗಬೇಕು, ಚೆನ್ನಾಗಿ ಅವ್ರಿಗೆ ನೆಮ್ಮದಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸನ್ಮಾನ್ಯ ಬ ಶ್ರೀಯುತ ಸ್ವಾಮಿಗಳಾದಂಥ ಶ್ರೀ ಬಾಲಗಂಗಾಧರ ಸ್ವಾಮಿ ಕಲಿ ಇದರ ಶಂಕುಸ್ಥಾಪನೆ ಮಾಡಿಸಿ ಈ ದೇವಸ್ಥಾನವನ್ನು ಚೆನ್ನಾಗಿ ನಡೆಸೋಕ್ಕೆ ವ್ಯವಸ್ಥೆ ಆಗಿದೆ. ಎಲ್ಲ ಜನಗಳು ಭಕ್ತಾದಿಗಳು ಸಿಕ್ಕ ಬರ್ತಾ ಇರ್ತಾರೆ. ಅವ್ರಿಗೆಲ್ಲ ಊಟ ವ್ಯವಸ್ಥೆ ಎಲ್ಲನೂ ನಾವು ನೋಡ್ತಾ ಇದ್ದೇವೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ನೋಡಿದ್ರಲ್ಲ ವೀಕ್ಷಕರೇ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಹನುಮಂತ ನಗರದಲ್ಲಿರುವ ಶ್ರೀ ಆತ್ಮಲಿಂಗೇಶ್ವರ ದೇವಾಲಯದ ಮಹಿಮೆಯ ಬಗ್ಗೆ, ವಿಶೇಷತೆ ಬಗ್ಗೆ ತಾವು ಕೂಡ ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಆತ್ಮಲಿಂಗೇಶ್ವರ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.